ಸುರೇಶ್ ಬೇಗ ಮುಗಿಸಿ.
ಅಧ್ಯಕ್ಷರೇ, ಮನೆಗೆ ಮೊದಲು ಮಗ ಆಗ್ಬಾರ್ದು, ಕೊನೆ ಸಭೆಗೆ ಮೊದಲು ಕೊನೆ ಭಾಷಣಗಾರ ಆಗ್ಬಾರ್ದು ಅಂತ.
ಇಲ್ಲ, ಕೊನೆ ಇದ್ದಾರೆ ಇಲ್ಲಿ.
ನಮ್ಮ ಹಣೆ ಬಾರ ನಿನ್ನೆಯಿಂದ ಬೆಳಿಗ್ಗೆ 9 ಗಂಟೆ ಬನ್ನಿ ಅಂತ ಹೇಳಿದ್ರಿ, ನಾನು ಕಾಯ್ತಾನೆ ಇದ್ದೀನಿ. ಇವಾಗ ಅದು ಕೊಟ್ಟಿದ್ದೀರಿ ನೋಡಿ.
ಒಮ್ಮೆ 9 ಗಂಟೆಗೆ ಬಂದಿದ್ದೀರಿ, ಇಲ್ಲಿ ಕೂತ್ಕೊಂಡಿದ್ದೀರಿ.
ಸರ್ಕಾರದ ಪರಿಕಲ್ಪನೆ ಏನು? ಸರ್ಕಾರದ ಪರಿಕಲ್ಪನೆ ಏನು? ಕವಿ ಒಂದ್ ಕಡೆ ಬರೀತಾನೆ, ತಾನು ಬಿಸಿಲಲ್ಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣಗಿನ ಆಸರೆ ನೆರಳ ಕೊಟ್ಟು ಹೇಗೆ ಗೆಲುವಾಗುವುದು ಹಸಿರಲೆಯ ಹೊಂಗೆ ಮರ, ಹಾಗೆ ಬಾಳಿಸಿ ಗುರುವೆ ಕರುಣೆ ಇಟ್ಟು, ಹಾಗೆ ಬಾಳಿಸಿ ಗುರುವೆ ಕರುಣೆ ಇಟ್ಟು ಅಂತ ಕವಿ ಹೇಳ್ತಾನೆ.
ನೋಡಿ, 9:30 ಗಂಟೆ ಆದ್ರೆ ಇಷ್ಟು ಜನ ಇದ್ದೀರಲ್ಲ, ಅದನ್ನು ಮೆಚ್ಚಬೇಕೀಗ.
ಸರ್ಕಾರ ಖಂಡಿತ ಒಬ್ಬರಿಗೆ ನೆರಳಾಗಬೇಕಾಗಿದೆ. ಇವತ್ತು ಇದು ಕೆಲವರಿಗೆ ನೆರಳಾಗಿದೆ, ಅದು ನಮ್ಮಂಥವ್ರಿಗೆ ನೆರಳಿಲ್ಲ. ನಾನು ಇದರಲ್ಲಿ ನೀವು ಕೂಡ ಭಾಗಿದಾರರಾಗ್ತೀರಿ. ಕರಾವಳಿಗೆ ಇವತ್ತು ಈ ಸಲ ಏನು ಕೊಟ್ಟಿದ್ದಾರೆ ಅಂತ ಸ್ವಲ್ಪ ನಾವು ನೀವೆಲ್ಲ ಸೇರಿ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಮೂಗನ ಭಾಷೆ ತಾಯಿಗೆ ಮತ್ತೆ ಅರ್ಥ ಆಗುದಂತೆ. ನಮಗಿಂತ ಅನುಭವಸ್ಥರು ನೀವು. ಕರಾವಳಿಗೆ ಏನು ಸಿಕ್ಕಿದೆ? ಕಾಪು ತಾಲೂಕು ಹೊಸದಾಗಿ ರಚನೆ ಆಗಿದೆ ಸನ್ಮಾನ್ಯ ಅಧ್ಯಕ್ಷರೇ. ಅಲ್ಲಿ ಇನ್ನೂ ಕೆಲವು ಕಚೇರಿಗಳೇ ಬರಲಿಲ್ಲ, ಮೂಲಭೂತ ಸೌಕರ್ಯಗಳು ಬರಲಿಲ್ಲ, ಅಲ್ಲಿ ಕೃಷಿ ಇಲಾಖೆ ಬರಲಿಲ್ಲ, ಅಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಬರಲಿಲ್ಲ. ನಮಗೆ ಒಂದಿಷ್ಟು ನಿರೀಕ್ಷೆ ಇತ್ತು, ಹೊಸದಾಗಿ ಏನಾದ್ರು ಈ ಕೊಡ್ಬೋದು ಅಂತೇಳಿ. ನಾವೊಂದು ಆಸ್ಪತ್ರೆ ಕೇಳಿದ್ವಿ. ಕಾಪುನಲ್ಲಿ ಎಷ್ಟು ಜನಸಂಖ್ಯೆ ಇದೆ ನಿಮ್ಗೆ ಗೊತ್ತಿದೆ. ಅದನ್ನ ಪ್ರೈಮರಿ ಹೆಲ್ತ್ ಸೆಂಟರ್ನ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಮಾಡಿದ್ದಾರೆ. ಈ ರೀತಿ ಎಲ್ಲ ಅನ್ಯಾಯ ಆಗ್ತದೆ. ಆಮೇಲೆ ನಿಮಗೆ ಅಲ್ಲಿ ಮಳೆಗಾಲದಲ್ಲಿ ಅದಕ್ಕೆ ಮಳೆ ಬೀಳ್ತದೆ. ಆದ್ರೆ ಈಗಲೇ ಅಲ್ಲಿ ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ಎನ್ನುವಂತೆ ಈಗಲೇ ನೀರಿಗೆ ತಾತ್ಸಾರ ಶುರುವಾಗಿದೆ. ಹಾಗಾಗಿ ಅಲ್ಲಿ ಪಶ್ಚಿಮ ವಾಹಿನಿ ಘಟ್ಟದಿಂದ ಆ ನೀರನ್ನು ತಿರುಗಿಸಿ ವೆಂಟೆಡ್ ಡ್ಯಾಮ್ ಮಾಡಿದ್ರೆ ಖಂಡಿತ ನಮ್ಗೊಂದ್ ಕಡೆ ಸಮುದ್ರ ಇದೆ, ಒಂದ್ ಕಡೆ ನದಿ ಇದೆ. ಆದ್ರೆ ನಮ್ಮ ದುರದೃಷ್ಟಕ್ಕೆ ಅಲ್ಲಿ ನೀರು ಇವತ್ತು ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಒಂದಿಷ್ಟು ಕೆಲಸವನ್ನ ಮಾಡಬೇಕಾಗಿದೆ. ಹಾಗಾಗಿ ಮತ್ತೆ ಅಷ್ಟು ಮಾತ್ರ ಅಲ್ಲ, ಈ ಇವತ್ತು ನದಿಗಳ ಕೊರತೆ ಉಂಟಾಗ್ತದೆ. ಪ್ರತಿ ಅಧಿವೇಶನದಲ್ಲಿ ಕೂಡ ನಾನು ಹೇಳ್ತಾನೆ ಇರ್ತೇನೆ. ಅದನ್ನ ಸರಿ ಮಾಡುವಂತ ರೀತಿಯಲ್ಲಿ ಇವತ್ತು ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಆಗ್ತದೆ. ಅದನ್ನ ಸರಿ ಮಾಡುವಂತ ರೀತಿಯಲ್ಲಿ ಇವತ್ತು ನಡಿಬೇಕಾಗಿದೆ. ಇವತ್ತು ಹಾಗೆ ಲೋಕೋಪಯೋಗಿ ಇಲಾಖೆ ಇವತ್ತು ಮಿನಿಸ್ಟ್ರಿ ಇಲ್ಲ. ಇಲ್ಲಿ ರಸ್ತೆಗಳಲ್ಲಿ ಕಿರು ಸೇತುವೆ ನಿರ್ಮಾಣ ಆಗ್ಬೇಕಾಗಿದೆ. ಯಾಕಂದ್ರೆ ನಾನು ಮತ್ತೆ ಮತ್ತೆ ಹೇಳುವಂಥದ್ದು, ನಮ್ಮ ಭೌಗೋಳಿಕ ಪ್ರದೇಶ ಎಲ್ಲಕ್ಕಿಂತ ವಿಭಿನ್ನ ಆಗಿರುವುದು ಇರ್ತಕ್ಕಂಥದ್ದು. ಹಾಗೆ ಕಾಲು ಸಂಕಗಳ ನಿರ್ಮಾಣ ಕೂಡ ಅಲ್ಲಿ ಆಗ್ಬೇಕಾಗಿದೆ. ಹಾಗೆ ಕಲ್ಯಾಣ ಕರ್ನಾಟಕ ಇದನ್ನು ನೀವು ಬಾಧಿತರು 5,000 ಕೋಟಿಯನ್ನು ಕೊಟ್ಟಿದ್ದೀರಿ. ನಮಗೆ ಮಲೆನಾಡು ಅಭಿವೃದ್ಧಿ ಮಂಡಳಿ ಅಂತ ಇದೆ, ಬಯಲು ಸೀಮೆ ಅಭಿವೃದ್ಧಿ ಮಂಡಳಿ ಇದೆ.
ಒಂದು 4-5 ಜನ ಇದ್ದಾರೆ ಅಷ್ಟೇ.
ಆದರೆ ಕರಾವಳಿ ಕೊಟ್ಟಿರ್ತಕ್ಕಂಥದ್ದು ಕೇವಲ 10 ಕೋಟಿ.
ಅಂತ ಪಟೇಲ್ ಬೀದರ್ ಮುಂಬೈ ಪಟೇಲ್ ಬರ್ತಾರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಕರಾವಳಿ ಕೊಟ್ಟಿರ್ತಕ್ಕಂಥ ಕೇವಲ 10 ಕೋಟಿ ರೂಪಾಯಿ. ಮಲೆನಾಡು ಅಭಿವೃದ್ಧಿ ಕೊಡ್ಲಿ, ಈಗ ಕಲ್ಯಾಣ ಕರ್ನಾಟಕ 5,000 ಕೋಟಿ ಕೊಟ್ಟಿದ್ದಾರೆ, ಕೊಡ್ಲಿ, ಸಂತೋಷ. ನಾನು ಬಳ್ಳಾರಿಯಲ್ಲಿ ನಾನು ಸುಮಾರು 30 ವರ್ಷ ನನಗೆ ಅನ್ನ ಅರಿವು ಆಶ್ರಯ ಕೊಟ್ಟಂತ ಊರು ಬಳ್ಳಾರಿ, ಅಲ್ಲಿಯ ಸಂಕಟ ನನಗೆ ಗೊತ್ತಾಗ್ತದೆ. ಆದ್ರೆ ಇಷ್ಟು ಅನ್ಯಾಯ ಮಾಡುವಂಥದ್ದು ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನೂರಾರು ಕೋಟಿ ಕೊಡ್ತಾ ಇದ್ರು, ಅದನ್ನು 10 ಕೋಟಿ ತಂದು ನಿಲ್ಲಿಸಿದ್ದಾರೆ. ಅನಂತರದಲ್ಲಿ ಇವತ್ತು ಬೆಳಪು ಅನ್ನುವಂಥ ಗ್ರಾಮದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದು 2015ರಲ್ಲಿ ಶಂಕುಸ್ಥಾಪನೆ ಮಾಡಿ 33 ಕೋಟಿ ಅಲ್ಲಿ ಖರ್ಚು ಮಾಡಿದ್ದಾರೆ. ಅಲ್ಲಿ ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಅಂತ ಮಾಡಿದ್ದಾರೆ. 9 ಕಟ್ಟಡ ನಿರ್ಮಾಣ ಆಗಿದೆ. ಆದರೆ ಇವತ್ತಲ್ಲಿ ಏನೇನೋ ಅವ್ಯವಹಾರ ನಡೀತಾ ಇದೆ ರಾತ್ರಿ ಹೊತ್ತಲ್ಲಿ. ಮೊನ್ನೆ ಸನ್ಮಾನ್ಯ ಮಂತ್ರಿಗಳು ಕೇಳ್ಕೊಂಡೆ ನಾನು, ಏನೋ something have to start from there ಅಂತೇಳಿ, ಅಲ್ಲಿ ಸಣ್ಣದಾಗೆ ಏನಾದರೂ ಇದು ಮಾಡಿ ಅಲ್ಲಿ ಅವ್ಯವಹಾರ ನಿಂತೋಗ್ಬಿಡ್ತಾ ಅಂತೇಳಿ. ಹಾಗೆ ಇವತ್ತು ನಾನು ಅಕಾಡೆಮಿಕ್ ಕೌನ್ಸಿಲ್ ಮೆಂಬರ್ ಆಗಿದ್ದೆ. ನಾನು ಉಡುಪಿ ಜಿಲ್ಲೆ ನನ್ನ ಒಬ್ಬನ್ನೇ ಮಾಡಿದ್ದಾರೆ, ಮಂದರ್ಗೌಡರು ಅದ್ರ ಮೆಂಬರ್ ಆಗಿದ್ದಾರೆ. ನಾನು ಒಂದು 2 ಮೀಟಿಂಗ್ ಹೋದೆ ಅಲ್ಲಿ, ಇದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ರೆ ಅಲ್ಲಿ ಸಂಬಳ ಕೊಡ್ಲಿಕ್ಕೆ, ಯೂನಿವರ್ಸಿಟಿ ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ ಅಲ್ಲಿ. ಈ ಉತ್ತರ ಕನ್ನಡ ಭಾಷೆಯಲ್ಲಿ ಹೇಳ್ತಾರೆ, ಊದತ್ತು ಕೊಟ್ಟು ಉದರ ತಗೋಣ ಅಂತೇಳಿ. ನಮ್ಗೆ ಇಲ್ಲಿಯೂ ಸಂಕಟ, ಅಲ್ಲಿ ಹೋದ್ರೆ ಅದೇ ಮತ್ತೆ ನಾವು ಸಾಮಾನ್ಯ ಅಲ್ಲಿ ಮೀಟಿಂಗ್ ಹೋಗೋದು ಬಿಟ್ಬಿಟ್ಟೆ ನಾನು. ಈ ರೀತಿ ಪರಿಸ್ಥಿತಿ ಇದೆ. ಹಾಗೆ KIDB ಅಂತೇಳಿ ಒಂದು ಸಂಸ್ಥೆ ಇದೆ, ಅಲ್ಲಿ 576 ಎಕರೆ ಜಮೀನನ್ನು ಅಲ್ಲಿ ಅಕ್ವೈರ್ ಮಾಡಿದ್ದಾರೆ. ಅಲ್ಲಿ ಇಂಡಸ್ಟ್ರಿ ಬರಬೇಕು. ನಮ್ಮ ವಿದ್ಯಾವಂತರು ಅಲ್ಲಿ BE ಮಾಡಿ, MBA ಮಾಡಿ, BBA ಮಾಡಿ, BCom ಮಾಡಿ, BSc ಮಾಡಿ ನಮ್ಮ ಊರನ್ನು ಬಿಟ್ಟು ಪರದೇಶಕ್ಕೆ, ಪರ ರಾಜ್ಯಕ್ಕೆ ಹೋಗ್ತಾರೆ. ಆದರೆ ಅಲ್ಲಿ ಭೂಮಿ ಕಳ್ಕೊಂಡಂಥವರಿಗೆ, ಸ್ಥಳೀಯರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಒಂದಿಷ್ಟು ನಾವು ಗಮನ ಹರಿಸಬೇಕಾಗಿದೆ. ಹಾಗೆ ಅಲ್ಲಿ ಈಡಿಗರು ಮತ್ತೆ ಬಿಲ್ಲವರು ಇತರ 26 ಸಮುದಾಯದವರಿಗೆ ನಾರಾಯಣಗುರು ಅಭಿವೃದ್ಧಿ ಮಂಡಳಿ ಅಂತೇಳಿ ಬಹಳ ಹೆಮ್ಮೆಯಿಂದ ಹೆಗ್ಗಳಿಕೆಯಿಂದ ನಾವೆಲ್ಲ ಮಾಡ್ಕೊಂಡ್ವಿ. 1 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅಧ್ಯಕ್ಷರೇ, ಕೇವಲ 1 ಲಕ್ಷ. ಇದು ಅವಮಾನ ಅಲ್ವಾ? ಆ ಸಮಾಜಕ್ಕೆ ಮಾಡಿರ್ತಕ್ಕ ಅವಮಾನ ಅಲ್ವಾ? ಬೇಕಿತ್ತು ಇಂಥ ಅಭಿವೃದ್ಧಿ ಮಂಡಳಿ ಬೇಕಿತ್ತ ನಮಗೆ? ನಿಮಗೆ ಗೊತ್ತಿದೆ, 2 ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥ ನಮ್ಮ ಬಿಲ್ಲ ಬಂಧುಗಳು, ಈಡಿಗ ಬಂಧುಗಳು 1 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅಧ್ಯಕ್ಷರು. ಜನ ನಮ್ಮನ್ನು ಕೇಳ್ತಿದ್ದಾರೆ, ನೀವು ಏನು ಮಾಡ್ತೀರಂತೇಳಿ. ನನಗೆಲ್ಲ ಎಲ್ಲ ಜನಪ್ರತಿನಿಧಿಗಳು ಅಲ್ಲಿ ಕೇಳ್ತಾ ಇದ್ದಾರೆ. ಹಾಗಾಗಿ ಅದು ಆ ಕೆಲಸ ಕೂಡ ಆಗ್ಬೇಕಾಗಿದೆ. ಯಾಕಂತ ಹೇಳಿದ್ರೆ ನಮಗೆಲ್ಲ ಒಂದು ಋಣ ಇದೆ. ಹೇಳ್ತಾರೆ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗುವ ಮುನ್ನ, ಮೊಣಕಾಲ ಮೇಲೆ ಕೈಯನ್ನು ಕೋಲು ಹಿಡಿಯುವ ಮುನ್ನ, ಮೃತ್ಯು ಮುಟ್ಟುವ ಮುನ್ನ, ಉರುಳುವ ಹಗಲಿರುಳು ಉರುಳಾಗುವ ಮುನ್ನ ಧನ್ಯ ಕಾರ್ಯ ಮಾಡ್ರಯ್ಯ, ಧನ್ಯ ಕಾರ್ಯ ಮಾಡ ಅಂತ ಹೇಳ್ತಾರೆ. ಹಾಗಾಗಿ ನೀವು ಅಲ್ಲಿ ಕೂತಿದ್ದೀರಿ, ಜನ ನಮ್ಮನ್ನು ಇಲ್ಲಿ ಕೂರಿಸಿದ್ದಾರೆ. ಈ ನಿಟ್ಟಿನಲ್ಲಿ ಜನರ ಋಣ ತೀರಿಸ್ಬೇಕಲ್ಲ ನಾವು. ಇವತ್ತು ತುಳುನಾಡಿನ ಪರಿಸರ ಸಂಸ್ಕೃತಿ ಗೊತ್ತಿದೆ ನಮಗೆ. ಅಲ್ಲಿ ಯಕ್ಷಗಾನಗಳು, ಅಲ್ಲಿಯ ಬಯಲಾಟಗಳು, ಅಲ್ಲಿಯ ಕಂಬಳಗಳು, ಅಲ್ಲಿಯ ಕೋಳಿ ಅಂಕ, ವಿಭಿನ್ನ ಬಜೆಟ್ ಅಲ್ಲಿ ಏನು ಕೊಡಲಿಲ್ಲ, ಅದರ ಗಮನವೇ ಹರಿಸಿಲ್ಲ.
ನಮ್ಮ ಪರಂಪರೆ ಉಳಿಬೇಕಲ್ಲ. ತುಳು ಭಾಷೆ ಅದು 8ನೇ ಪರಿಚ್ಛೇದದಲ್ಲಿ ಸೇರಬೇಕು, ಶಾಸ್ತ್ರೀಯ ಸ್ಥಾನಮಾನ ಸಿಗಬೇಕು ಅಂತೇಳಿ ಇರೇ ಗೊತ್ತುಂಡತ್ತ. ಏ ಸಮಯ ಒದ್ದಾಡೋದು now R never. ನೀವು ಅಲ್ಲಿ ಇರೋ ತನಕ ಅದು ಆಗಿಲ್ಲ ಅಂದ್ರೆ ಸನ್ಮಾನ್ಯ ಅಧ್ಯಕ್ಷರೇ ಆಗುದಿಲ್ಲ. ನೀವು ಗಟ್ಟಿ ಮನಸ್ಸು ಮಾಡಬೇಕು. ಎರಡು ಜಿಲ್ಲೆಯವ್ರನ್ನ ಸೇರಿಸ್ಕೊಂಡು ಒಂದು ಮೀಟಿಂಗ್ ಕರೀರಿ, ಒತ್ತಾಯ ಮಾಡೋಣ, ಖಂಡಿತ ಎಲ್ಲರನ್ನ ಸೇರಿಸ್ಕೊಂಡು. ಇವತ್ತು ತುಳು ಲಿಪಿ ಇದೆ, ಅದಕ್ಕೆ ಅದು ನಶಿಸಿ ಹೋಗ್ತಾ ಇದೆ. See, it's very unfortunate. ಆ ನಿಟ್ಟಿನಲ್ಲಿ ನಾವೆಲ್ಲ ಒಂದಿಷ್ಟು ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾ ಇವತ್ತು ಹಾಗೆ ಪುರಸಭೆ, ಒಂದು ಪುರಸಭೆ ಆಗಿದೆ ನಮಗೆ. ಇವತ್ತವರೆಗೆ ಅಲ್ಲಿ UGD ವ್ಯವಸ್ಥೆ ಆಗಿಲ್ಲ. ನಾವು ಈ ಹುಟ್ಟುತ್ತಾ ಹುಟ್ಟುತ್ತಾ ಬಾಲಗ್ರಹ ಪೀಡೆ ಅಂತ ಹೇಳ್ತೀವಿ. ನಾವು ಶಾಸಕರಾದಾಗ ಈ ಎಲ್ಲ ಸಂಕಟ, ಹೊಸ ತಾಲೂಕಾಗಿದೆ, ಹೊಸ ಪುರಸಭೆ ಆಗಿದೆ. ಆದರೆ ಅಲ್ಲಿ ನಾನು ಏನೋ ದೊಡ್ಡ ಸಂಭ್ರಮ ಪಟ್ಟಿದ್ದೆ ಒಬ್ಬ ಶಾಸಕರಾದ ಮೇಲೆ. ದುರಂತ ಅಂತ ಹೇಳಿದ್ರೆ ನಮ್ಮ ಸರ್ಕಾರ ಇಲ್ಲ ಅಂದ್ರೆ ಎಷ್ಟು ಸಂಕಟ ಕಷ್ಟ ಅಂತೇಳಿ ಅದು ನಮ್ಗೆ ಈಗ ಅರ್ಥ ಆಗ್ತದೆ, ಈಗ ಅರ್ಥ ಆಗ್ತದೆ. ಎಲ್ಲದರಲ್ಲಿ ಹಸ್ತಕ್ಷೇಪ, ಎಲ್ಲದರಲ್ಲಿ ಹಸ್ತ. ಒಂದು ಡಿಫ್ಯಾಕ್ಟೋ MLA ಅಂತ ಇದ್ದಾರೆ ಅಲ್ಲಿ. ನಮಗೆ ಆಡಳಿತದಲ್ಲಿ ಹಸ್ತಕ್ಷೇಪ, ಧಾರ್ಮಿಕವಾಗಿ ಹಸ್ತಕ್ಷೇಪ, ಸ್ಟೇಷನ್ಗಳಲ್ಲಿ ಹಸ್ತಕ್ಷೇಪ. ಈ ಸಂಕಟ ಯಾರ ಮುಂದೆ ಹೇಳ್ಕೊಳ್ಬೇಕು ನಾವು? ವರ್ಕ್ ಆರ್ಡರ್ ಅದನ್ನ ಚೇಂಜ್ ಮಾಡ್ಕೊಂಡು ಬರ್ತಾರೆ. ನೀವು ನಮ್ಮ ರಕ್ಷಣೆ ಬರ್ಬೇಕಲ್ಲ. ಈಗ ನೀವು ಅಪಾರ ಅನುಭವ ಇದ್ದವರು, ಒಳ್ಳೆ ಹೆಸರಿದೆ ನಿಮಗೆ. See, we are proud about you ಅಧ್ಯಕ್ಷರೇ. ನೀವು ಆ ಸ್ಥಾನದಲ್ಲಿ ಕೂತು ನಾವು ಅತ್ಯಂತ ಖುಷಿ ಪಟ್ಟವ್ರು. ನಾವು ಎರಡು ಜಿಲ್ಲೆಯ ಶಾಸಕರು ಅತ್ಯಂತ ಖುಷಿ ಪಟ್ಟಂತವ್ರು ನಾವು, ನಮ್ಮವರೊಬ್ಬರು ಆಗಿದ್ದಾರೆ ಅಂತೇಳಿ. ಆದ್ರೆ ನೀವು ಸರಿ ಮಾಡಬೇಕು. ಹಾ, ನೀವು ಖುಷಿ ಪಟ್ಟಿದ್ದೀರಿ, ಹೌದು. ಅನಂತರ ಒಂದು 250 ಬೆಡ್ ಹಾಸ್ಪಿಟಲ್ ಉಡುಪಿಗೆ ಮಂಜೂರಾತಿ ಸಿಕ್ಕಿದೆ, ಕಟ್ಟಡ ಆಗ್ತಾ ಇದೆ. ಆದ್ರೆ ಅಲ್ಲಿ ಮೂಲಭೂತ ಸೌಕರ್ಯ ಆಗಿಲ್ಲ. ಹಾಗೆ ಬೇರೆ ಹುದ್ದೆಗಳ ಮಂಜೂರಾತಿ ಇನ್ನೂ ಸಿಗಲಿಲ್ಲ. ಹಾಗೆ ಒಂದು ಮೆಡಿಕಲ್ ಕಾಲೇಜ್ ಆಗಬೇಕು ಅಂತೇಳಿ, ಉಡುಪಿ ಜಿಲ್ಲೆಗೆ ಆಗಬೇಕು ಅಂತೇಳಿ ಬಹಳ ದಿನಗಳ ಕನಸು. ಈ ಸಲ ನಮಗೆ ಬಹಳ ಆಸೆ ಇತ್ತು, ನಿರೀಕ್ಷೆ ಇತ್ತು, ಅದು ಆಗಲಿಲ್ಲ. ಇವತ್ತು ನೀವಲ್ದೆ ಇನ್ನಿನ್ ಯಾರು ನಮಗೆ ರಕ್ಷಣೆ ಬರಬೇಕು? ಈ ಎರಡು ಜಿಲ್ಲೆ ನಿಮಗೆ ಕಣ್ಣಿದ್ದಾಗಲ್ವಾ? ಜನ ನಿಮ್ಮನ್ನು ಗೌರವಿಸ್ತಾರೆ, ಪ್ರೀತಿ ಮಾಡ್ತಾರಲ್ವಾ? ಹಾಗಾಗಿ ನೀವು ಖಂಡಿತವಾಗಿಯೂ ನಮ್ಮ ರಕ್ಷಣೆಗೆ ಬರಬೇಕು. ನಮಗೆ ನಿಮ್ಮ ಒತ್ತಡ ಅರ್ಥ ಆಗ್ತದೆ. ನಿನ್ನೆಯಿಂದ ನೀವು ಹೇಳ್ತಿದ್ದೀರಿ, ನಮಗೆ ನಿಮ್ಮ ಒತ್ತಡ ಅರ್ಥ ಆಗ್ತದೆ. ಆ ನಿಟ್ಟಿನಲ್ಲಿ ನಮಗೆ ಹೊಸದಾಗಿ ಶಾಸಕರಾಗಿದ್ದೀವಿ, ನಾವೆಲ್ಲ ಸ್ವಲ್ಪ ದಾಕ್ಷಿಣ್ಯ ಸ್ವಭಾವದವರು. ನೀವು ಇನ್ನು 3 ದಿವಸ ನಿಂತು ಅಂತೇಳಿ ನಾವು ನಿಲ್ತೀವಿ ನಾವು. ಆದರೆ ಅದೇ ನಮ್ಮ ವೀಕ್ನೆಸ್ ಕೂಡ ಆಗಬಾರ್ದಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಸಮಾನಾಂತರವಾಗಿ ಇವತ್ತು ಆ ಸಂಪನ್ಮೂಲ ಹಂಚುವಂಥ ಕೆಲಸ ಆಗಬೇಕು, ಅಧಿಕಾರ ಹಂಚುವಂಥ ಕೆಲಸ ಆಗಬೇಕು ಅಂತ ಹೇಳ್ತಾ ನಾನು ಧನ್ಯವಾದ ಅರ್ಪಿಸ್ತೇನೆ. ನಮಸ್ಕಾರ.